ಹಾಯ್ ಎಲ್ರಿಗೂ, ಆಸ್ ಪ್ರಾಮಿಸ್ಡ್ ನಾವಿಬ್ರು ಲೈವ್ ಬಂದಿದ್ದೀವಿ ಯುಗಾದಿ ಹಬ್ಬದ ದಿನ. ಸ್ಪೆಷಲ್ ಯುಗಾದಿ ಈ ವರ್ಷ, because ನಮ್ಮಿಬ್ರಿಗೆ ಇದು ಮೊದಲನೇ ಯುಗಾದಿ. ಸೊ
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬದ ದಿನ ಏನ್ ಸ್ಪೆಷಲ್ ಅಂದ್ರೆ, ನನಗೆ ಯುಗಾದಿ ಹಬ್ಬ ಅಂದ ತಕ್ಷಣ ನನಗೆ ನೆನಪು ಬರೋದು, ನಾವು ನಾವು ಚಿಕ್ಕ ಚಿಕ್ಕ ವಯಸ್ಸಲ್ಲಿ ನಮ್ದು ಅಂದ್ರೆ ನಮ್ಮ ಗಾರ್ಡನ್ ಅಲ್ಲಿ ಮಾವಿನ ಮರ ಇತ್ತು. ಸೊ ಅಪ್ಪ ತೋರಣ ಕಟ್ಟಿರೋದು, ಕಟ್ತಾ ಇರೋದು, ಅಥವಾ ಬೇವು ಬೆಲ್ಲ ತಿನ್ನೋದು, ಹಬ್ಬದ ಊಟ ತಿನ್ನೋದು, ಆಮೇಲೆ ಪಚಡಿ ಅಂತ ಮಾಡ್ತೀವಿ ಮಾವಿನಕಾಯ್ದು, ಅದು ನಂಗೆ ತುಂಬಾ ಇಷ್ಟ. ಸೊ ಸ್ವೀಟ್ ಊಟ ನಿನ್ನ ನೆನಪು?
ನಮ್ದು ನಂದು ಉಲ್ಟಾ.
ಹಾಂ
ನಮ್ದೇನಂದ್ರೆ ಮಾವಿನ ಕಾಯಿ ಬೆಳಗ್ಗೆನೆ ನಾವೆಲ್ಲ ಹುಡುಗರು ಎದ್ದು ಹೋಗ್ತಿದ್ವಿ.
ಹಾಂ
ನಮ್ಮ ಮನೆ ಹತ್ರ ಪಡವಾರಳ್ಳಿ ಪಕ್ಕದಲ್ಲಿ ಕಸಿ ತೋಟ ಅಂತ ಕರಿತಿದ್ವಿ, ಮಾವಿನ ತೋಟ ಇತ್ತು.
ಹಾಂ
ಸೊ ಅಲ್ಲಿ ಹೋಗಿ ನಾವು ಎಲೆ ಮಾವಿನ ಸೊಪ್ಪು ನಾವೇ ಕಿತ್ಕೊಂಬರೋದು, ಮಾವಿನ ಎಲೆಗಳು ಅದು ಕಿತ್ಕೊಳ್ತಾ ಮಾವಿನ ಕಾಯಿಗಳು ಏನು ಸಿಗುತ್ತೆ ಅದನ್ನೆಲ್ಲ ಗೊತ್ತಲ್ಲ ಹುಡುಗರು, ಅದನ್ನ ಎತ್ಕೊಂಬರೋದು. ಸೊ ನಮ್ದೊಂದು ಬೇರೆ, ಅದು ಕ್ರಿಕೆಟ್ ಆಡ್ಕೊಂಡು ತೊಗೊಂಬರ್ತಿದ್ವಿ, ಮನೇಲಿ ಕಾಯ್ತಾ ಇರ್ತಿದ್ರು.
ಹೌದಾ?
ಸೊ ತೊಗೊಂಬಂದು ಆಮೇಲೆಲ್ಲ ಫ್ರೆಶ್ ಆಗಿ ಇದು ಮಾಡಿ ಕಟ್ಟಿ ಆ ಥರದ್ದೊಂದು. ಆಮೇಲೆ ಮಾಮೂಲು ಬೇವು ಬೆಲ್ಲ, ನನಗೆ ಚಿಕ್ಕದ್ರಲ್ಲಿ ಬೆಲ್ಲ ಜಾಸ್ತಿ ತಿನ್ ಮಾಮೂಲು ಬೇವು ಕಡಿಮೆ ಅವಾಯ್ಡ್ ಮಾಡ್ತಿದ್ದೆ, ಬಟ್ ತಿನ್ನಬೇಕು ಒಳ್ಳೇದು ಅಂತ ತಿನ್ನಿಸ್ತಾಯಿದ್ರು.
ಅಂದ್ರೆ ಬೆಲ್ಲ ಜಾಸ್ತಿ ಇರಬೇಕು ಅಂತ.
ಬೆಲ್ಲ ಜಾಸ್ತಿ ಸುಮ್ಮನೆ ಹೆಸ್ರಿಗೆ ಹಿಂಗೆ ತಿಂತಾಯಿದ್ವಿ, ಬಟ್ ಆಮೇಲೆ ಗೊತ್ತಾಗಿ ಗೊತ್ತಾಗಿದ್ದು ಬೇವು ತುಂಬ ಒಳ್ಳೇದು ಅಂತ.
ಹ್ಮ್
ಸೊ ಹಬ್ಬದ ಸಿಗ್ನಿಫಿಕೆನ್ಸು ಅಷ್ಟೇ, ನನಗೆ ತುಂಬ ಇಷ್ಟ ಈ ಹಬ್ಬ, ಯಾಕಂದರೆ ಒಂದೊಳ್ಳೆ ಪಾಸಿಟಿವ್ ಮೆಸೇಜ್ ಇದೆ ಅದರಲ್ಲಿ.
ಹ್ಮ್ ಹೌದು,
ಬೇವು ಬೆಲ್ಲ ಕಷ್ಟ ಸುಖ ಎರಡೂ ಚೆನ್ನಾಗಿ ಬ್ಲೆಂಡ್ ಆದ್ರೇ ಬದುಕು ಸೂಪರ್ ಅನ್ನೋ ಒಂದು ಮೆಸೇಜ್ ಈ ಹಬ್ಬದಲ್ಲಿದೆ.
that's true.
And ನಮಗೆ ತುಂಬ ಸ್ಪೆಷಲ್ ಈ ವರ್ಷ, ಯಾಕಂದರೆ ಫಸ್ಟ್ ಟೈಮ್ ಯುಗಾದಿ ಬೆಳಗ್ಗೆನೆ ಚೆನ್ನಾಗಿ ಎಣ್ಣೆ ಸ್ನಾನ ಎಲ್ಲ ಆಯಿತು. ಇವಾಗ ಎಣ್ಣೆ ಸ್ನಾನ ಅದಕ್ಕೆ ನಾನು ಸ್ವಲ್ಪ ಬೇಗ ಮುಗಿಸ್ಕೊಂಬಿಟ್ಟೆ. ಬೇರೆ ಹನ್ನೆರಡುವರೆಗೆ ಲೈವ್ ಬಂದಿದ್ರು, ಆ ಟೈಮ್ಗೆ ಏನಾದರೂ ಎಣ್ಣೆ ಸ್ನಾನ ಅಂದರೆ ಆ ಥರ ಲೈವ್ ಬರಬೇಕಾಗತ್ತೆ ಅಂತ ಬೇಗ ಬೇಗ ರೆಡಿಯಾಗಿ. ಸೊ ವೆರಿ ನೈಸ್, ಎಲ್ರಿಗೂ ಒಳ್ಳೇದಾಗಲಿ, ಭಗವಂತ ಪ್ರತಿಯೊಬ್ಬರಿಗೂ ನಿಮ್ಮ ಕನಸುಗಳೇನಿದೆ ಎಲ್ಲ ಈಡೇರೋಂಗೆ ಮಾಡಲಿ. ನಾಡಿನ ಸಮಸ್ತ ಜನರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಬೆಲ್ಲಿನ ಅಂಶ ಜೀವನದಲ್ಲಿ ಜಾಸ್ತಿ ಇರಲಿ ಅಂತ ಕೇಳ್ಕೊತೀವಿ. ಸೊ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ಆ್ಯಂಡ್ ಈ ವರ್ಷ ನಾವು ಯುಗಾದಿ ನನ್ನ ಹೊಸ ಮನೆ, ಹೊಸ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. So let's go and take that.
Okay,
Okay, ಬನ್ನಿ, ಸ್ಪೆಷಲ್ ಆಗಿ ಎಲ್ಲರದ್ದು ವಿಶ್ ತಗೊಳ್ಳೋಣ.
ಹ್ಞೂ ಅಮ್ಮ ಎಲ್ಲಿದ್ದಾರೆ?
ಫಸ್ಟ್ ನಮ್ಮ cutest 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 happy Ugadi ಅನ್ನು,
ಸರಿ ಸರಿ, ಹಾಯ್ ಹೇಳು, ಹಾಯ್ ಹೇಳು ಎಲ್ರು, ಹಾಯ್ ಹೇಳು, ಹಾಯ್ ಹೇಳು.
ಹ್ಯಾಪಿ ಯುಗಾದಿ ಅನ್ನೋ ಹೇಳ್ತೀನಾ?
ಮೇಲ್ ಮೇಲ್ ಕೈ ಮಾಡು, ಮೇಲ್ ಮಾಡು,
ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಎಲ್ರಿಗೂ.
ಮೇಲ್ ಮೇಲ್ ಕೈ ಮಾಡು, ಮೇಲ್ ಮಾಡು.
ಹ್ಯಾಪಿ ಯುಗಾದಿ, ಹ್ಯಾಪಿ ಯುಗಾದಿ ಎಲ್ರಿಗೂ.
ಆಂಟಿ ಏನೋ ರುಚಿ ರುಚಿಯಾದ ಅಡುಗೆ ಮಾಡ್ತಿದ್ದಾರೆ. ಸೊ ನೋಡೋಣ ಏನಂತ. ವಾವ್, ಈಗಂತೂ ಹಸಿವು ಜಾಸ್ತಿ ಆಗ್ತಿದೆ. Aunty happy Ugadi.
Thank you, thank you.
ನೀನು ವಿಶ್ ಮಾಡ್ಬಿಡಿ ಎಲ್ರಿಗೂ, ಜನ ಲೈವ್ ಇದೆ.
ಹಾ
ಹ್ಯಾಪಿ ಯುಗಾದಿ ಹೇಳು ಕರ್ನಾಟಕದ ಜನ.
ಹ್ಯಾಪಿ ಯುಗಾದಿ. ಎಲ್ಲ ಕರ್ನಾಟಕದ ಜನತೆಗೆ ಎಲ್ಲ ಒಳ್ಳೇದಾಗಲಿ, ಎಲ್ಲ ಈ ವರ್ಷ ಚೆನ್ನಾಗಾಗಲಿ ಅಂತ ಕೇಳ್ಕೊತೀನಿ.
ಡ್ಯಾಡಿ
ಈಗ ನಮ್ಮ ಮನೆ ಸ್ಮಾರ್ಟ್ ಹ್ಯಾಂಡ್ಸಮ್ ಹಂಗ್. ಆಕ್ಚುಲಿ ನನ್ಗೆ ಏನ್ ಡೌಟ್ ಅಂದ್ರೆ, YASH ಈ ವಯಸ್ಸಿಗೆ ಬಂದ್ರೆ ಇಷ್ಟು ಸ್ಮಾರ್ಟ್ ಹ್ಯಾಂಡ್ಸಮ್ ಇರ್ತಾರಾ ಅಂತ ನನಗಂತೂ doubt.
No happy Ugadi ಹೇಳಿ ಎಲ್ರಿಗೂ.
Uncle happy Ugadi ಅಂದ್ಬಿಡಿ.
ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ ಎಲ್ಲರಿಗೂ.
ಹೌದು,
ಎಸ್, ಆಮೇಲೆ ನಮ್ಮ ಡಾರ್ಲಿಂಗ್, ನಮ್ಮ ಮನೆ ಡಾರ್ಲಿಂಗ್ ನಂದು ಹ್ಯಾಪಿ ಯುಗಾದಿ ಎಲ್ರಿಗೂ.
Hi, happy Ugadi to everyone.
So ನನ್ಗಂತೂ ಈಗ ಹಸ್ವಾಗ್ತಿದೆ. ನಾನು ಮತ್ತೆ YASH ಊಟಕ್ಕೆ ಅಂತ ರೆಡಿ ಇದ್ದೀವಿ. ರುಚಿ ರುಚಿಯಾದ ಅಡುಗೆ ಮಾಡಿದ್ದಾರೆ ನಮ್ಮತ್ತೆ. ಸೊ ನಾವು ಹೋಗ್ತೀವಿ, ಅಡುಗೆ ರೆಡಿ ಇದೆ ಊಟ ಮಾಡೋಕ್ಕೆ. ಆ್ಯಂಡ್ ಹೋಪ್ಫುಲಿ ನಿಮ್ಮ ಈ ಯುಗಾದಿ ಅಷ್ಟೇ ಸ್ಪೆಷಲ್ ಆಗಿರಲಿ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. Happy Ugadi once again.
ಅವರಲ್ಲಿ ಆ್ಯಕ್ಚುಲಿ ಕಮೆಂಟ್ಸ್ ಬರ್ತಿರುತ್ತೆ, ನೀನು ಅದಕ್ಕೆ ರಿಪ್ಲೈ ಕೊಡಬೇಕು.
ಓಕೆ,
ನೋಡಿ ಏನೇನು ಬರ್ತವೆ. Super, love you both, you make beautiful couple, you both are true inspiration for youngsters. Thank you, thank you very much. Okay, ಯುಗಾದಿಯ ಶುಭಾಶಯಗಳು.
thank you, thank you ಎಲ್ರಿಗೂ.
I think ತುಂಬ ವಿಶಸ್ ಎಲ್ರಿಗೂ ಒಂದೇ, ನಿಮ್ಮ ಪ್ರೀತಿ ಆರೈಕೆಯಿಂದ ನಾವು ಸದಾ ಕಾಲ ಇದೇ ರೀತಿ ಚೆನ್ನಾಗಿರ್ತೀವಿ. ಆಲ್ the best, ಒಳ್ಳೇದಾಗಲಿ.
Happy Ugadi once again.
ಮತ್ತೆ ಸಿಗೋಣ.
Bye.